ತಾವು ಇಷ್ಟು ವರ್ಷಗಳಲ್ಲಿ ಇಟ್ಟಸಂದ್ರ ಗ್ರಾಮದಲ್ಲಿ ಏಕಕಾಲಕ್ಕೆ ಇಷ್ಟೊಂದು ಪೂಜೆಗಳು, ಇಷ್ಟೊಂದು ಅಭಿವೃದ್ಧಿ ಕೆಲಸಗಳನ್ನ ನೋಡ್ತಾ ಇರ್ತಕ್ಕಂಥದ್ದು ಇದು ಮೊದಲನೇ ಬಾರಿ. ಕಾರಣ, ಒಂದು ಪಂಚಾಯಿತಿ ಆಡಳಿತ, ಅದ್ರ ಜೊತೆಯಲ್ಲಿ ನಮ್ಮ ನಿಮ್ಮೆಲ್ಲರ ಸ್ನೇಹಜೀವಿಗಳು ಅಭಿವೃದ್ಧಿಯಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ಇಡೀ ರಾಜ್ಯದಲ್ಲೇ ಸನ್ಮಾನ್ಯ ಶರತ್ ಬಚ್ಚೇಗೌಡರು ಅಂತ ಹೇಳಿದ್ರೆ ತಪ್ಪಾಗಲಾರದು. ಕಾರಣ ಏನಂತಂದ್ರೆ, ನಾನು ಮೊದಲಿಂದಲೂ ಮೊದಲಿನಿಂದಲೂ ಹೇಳ್ತೇನೆ, ಯಾವತ್ತಾದ್ರೂ ನಾವು ಮತ ಕೊಡ್ಬೇಕಾದ್ರೆ ವ್ಯಕ್ತಿಯನ್ನು ನೋಡಿ ಮತ ಕೊಡಿ, ಅವರ ಮನಸ್ಥಿತಿಯನ್ನು ನೋಡಿ ಮತ ಕೊಡಿ. ಕಾರಣ, ಅವರು ವಿದ್ಯಾವಂತರಾಗಿದ್ದಾರೆ. ಇವತ್ತು ಆ ವಿದ್ಯಾವಂತರಾಗಿದ್ದಕ್ಕೋಸ್ಕರ ಈ ತಾಲೂಕನ್ನ ಅನಕ್ಷರತೆಯಿಂದ ಹೊರಗೋಡಿಸ್ಬೇಕು, ಎಲ್ಲರನ್ನು ವಿದ್ಯಾವಂತರಾಗಿ ಮಾಡಬೇಕು, ಎಲ್ಲ ಬುದ್ಧಿಜೀವಿಗಳಾಗಿ ಬೆಳಿಬೇಕು ಅಂತಕ್ಕಂಥ ಒಂದು ಆಶಾಭಾವನೆಯನ್ನು ಇಟ್ಕೊಂಡು ಇವತ್ತು ನಮ್ಮ ತಾಲೂಕಿಗೆ ಬಂದಂತ ಒಬ್ಬ ವಿದ್ಯಾವಂತರು. ಉದಾಹರಣೆಗೆ ಒಂದು ಮಾತನ್ನು ಹೇಳ್ತಾರೆ, ಅಲ್ಲಿ ಜಿಮ್ ಮನೆಯನ್ನು ಉದ್ಘಾಟನೆ ಮಾಡಿದ್ರು. ಮಾಡಿದ ತಕ್ಷಣ ನಮ್ಮ ಪಿ ಡಿ ಒ ಮೇಡಮ್ ಅವರು ಹೇಳ್ತಿದ್ರು, ಅಲ್ಲಿ ಗ್ರಂಥಾಲಯವನ್ನು ಅಲ್ಲಿಗೆ ತರ್ತೀವಿ ಮೇಡಮ್ ಸರ್, ಜಾಗ ಇಲ್ಲ ಅಂತ. ಅದಕ್ಕೆ ನಮ್ಮ ರಮೇಶ್ ಅಣ್ಣವ್ರನ್ನ ಕರೆದು ಹೇಳ್ತಾ ಇದ್ರು ಅವರು, ನೋಡಿ ಪಕ್ಕದಲ್ಲಿ ಜಾಗ ಇದೆ, ಅಲ್ಲಿ ವ್ಯಾಯಾಮ ಮಾಡ್ಲಿ, ಇಲ್ಲಿ ರೆಸ್ಟ್ ತಗೊಂಡ್ಲಿ, ಅಲ್ಲಿ ಬುದ್ಧಿಶಕ್ತಿನ ಬೆಳೆಸ್ಕೊಂಡ್ಲಿ ಅಂತ. ಯಾಕಂತಂದ್ರೆ ಎಲ್ಲೋದ್ರೂ ಕೂಡ ವಿದ್ಯಾವಂತರು ಆ ಎಲ್ಲರನ್ನು ವಿದ್ಯಾವಂತರನ್ನಾಗಿ ಮಾಡಬೇಕು ಅಂತಕ್ಕಂಥದ್ದನ್ನ ತಲೆಯಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾರೆ. ಅಂತ ಒಬ್ಬ ಶಾಸಕರನ್ನ ಕೊಟ್ಟಂತ ನಿಮಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತೇನೆ. ಕಾರಣ ಏನು ಅಂತಂದ್ರೆ, ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಿನ ಕೆಲಸವನ್ನ ಮಾಡ್ಲಿಕ್ಕೆ ನೀವು ಅವಕಾಶ ಮಾಡಿಕೊಟ್ಟಿದ್ದೀರ ಅವ್ರಿಗೆ. ಯಾವತ್ತೂ ಕೂಡ ನಮ್ಮ ಜೊತೆ ನಮ್ಮ ಸೋದರರಾಗಿ, ತಾಯಂದಿರಿಗೆ ಮಕ್ಕಳಾಗಿ, ವಿದ್ಯಾವಂತರಿಗೆ ವಿದ್ಯಾವಂತರಾಗಿ, ಅಣ್ಣ ತಮ್ಮಂದರಿಗೆ ಅಣ್ಣ ತಮ್ಮರಾಗಿ ನಿಮ್ ಜೊತೆ ನಿಂತು ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಖುಷಿ ತರ್ತಕ್ಕಂಥ ವಿಚಾರ. ಇವತ್ತು ಅವ್ರ ತಂದೆಯವ್ರ ಕಾಲದಲ್ಲಿ ಆದಂತ ಅಭಿವೃದ್ಧಿಗಳು, ಈ ಮಾಸ್ಕ್ ಲೈಟ್ ಇರ್ಬೋದು, ಅವ್ರ ತಂದೆಯವರು ಎಂ ಪಿ ಆಗಿದ್ದ ಕೊಟ್ಟಂತ ಸರ್, ನಮ್ಮ ತಂದೆಯವರು ಎಂ ಪಿ ಆದಂತ ಕೊಟ್ಟಂತ ಸಂದರ್ಭ ಅದು. ಇವತ್ತೇನು ನಾವು ಸೈಟ್ಗಳು ಕೊಟ್ಟಿದ್ದೀವಿ, ಅದರಲ್ಲೂ ಕೂಡ ನಿಮ್ ತಂದೆಯವ್ರ ಪಾಲಿದೆ ಅಂತಕ್ಕಂಥದ್ದು ಹೇಳ್ತಾ ಇದ್ರು. ಇಲ್ಲ, ಸಂಪೂರ್ಣವಾಗಲ್ಲ, ಸಾರು ಕೊಟ್ಟಿದ್ದಾರೆ, ತಂದೆಯವರು ಕೊಟ್ಟಿದ್ದಾರೆ, ಅರ್ಧ ಇವರು ಕೊಟ್ಟಿದ್ದಾರೆ. ಹಂಗಾಗಿ ಇಬ್ಬರು ಪಾಲ್ದಾರರು ಅದಕ್ಕೆ.
ಹಾಗಾಗಿ ಇವತ್ತು ನಮ್ಮ ಊರಿನಲ್ಲಿ ಒಂಥರ ದೀಪಾವಳಿಯ ಸಂಭ್ರಮ. ಇಂಥ ಒಂದು ಸನ್ನಿವೇಶ ಯಾವತ್ತೂ ಕೂಡ ಬಂದಿರಲಿಲ್ಲ. ಇಷ್ಟು ಕಾರ್ಯಕ್ರಮಗಳು ಇಷ್ಟು ಒಂದೇ ಬಾರಿಗೆ ನಾವು ಮಾಡಿರ್ತಕ್ಕಂಥದ್ದು ಇದು ಪ್ರಥಮ ಬಾರಿಗೆ. ಸತೀಶ್ ಅಣ್ಣವರು ಅಧ್ಯಕ್ಷರಾದ್ಮೇಲೆ, ನಮ್ಮ ಏನೀಗ ಹಾಲು ಒಕ್ಕೂಟಕ್ಕೆ ಸದಸ್ಯರಾದ್ಮೇಲೆ ಸೊಸೈಟಿಗೂ ಕೂಡ ಅವರು ಕೂಡ ಅನುದಾನವನ್ನ ಕೊಡಿಸ್ಕೊಡ್ತಾ ಇದ್ದಾರೆ ಬಿಲ್ಡಿಂಗ್ ಕಟ್ಟಲಿಕ್ಕೆ. ಆ ಅಲ್ಲ, ಸೊ ಆಲ್ರೆಡಿ ಹಾಲು ಒಕ್ಕೂಟ ನಿರ್ದೇಶಕರು ಮತ್ತು ಬಿ ಡಿ ಸಿ ಸಿಯ ಸದಸ್ಯರು ಕೂಡ ಆಗಿದ್ದಾರೆ. ಬಿ ಡಿ ಸಿ ಸಿ ಬ್ಯಾಂಕಿಂದ ಮತ್ತು ಎಂ ಎಲ್ ಎ ಗ್ರಾಂಟ್ ಇಂದ ಏನ್ ಕಟ್ಟಡವನ್ನ ಕಟ್ಟಲಿಕ್ಕೆ ಅವರು ಕೂಡ ಅನುದಾನವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಆದ್ರೆ ಇದನ್ನೆಲ್ಲ ಮಾಡ್ಬೇಕಾದ್ರೆ ಅವ್ರ ಮನಸ್ಥಿತಿ ಏನು ಅಂತಂದ್ರೆ, ನಿಮ್ಮಗಳಿಗೋಸ್ಕರ, ನಿಮ್ಮ ಕಷ್ಟ ಆಗ್ಬಾರ್ದು. ನಾಳೆ ಬೆಳಗ್ಗೆ ಪಂಚಾಯತಿಯಲ್ಲಿರ್ಬೋದು, ಊರಿನಲ್ಲಿರ್ಬೋದು, ಮುಖಂಡರುಗಳು ಬಹಳ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅವರು ಕೂಡ ಜನಗಳನ್ನ ಸ್ಪಂದಿಸಕ್ಕಂಥ ಕೆಲಸ ಆಗ್ಬೇಕು ಅಂತಕ್ಕಂಥದ್ದು ಅವರ ಆಶಾಭಾವನೆ. ಇವತ್ತು ಪ್ರತಿ ಬಾರಿ ನಾನು ಒಂದು ಮಾತನ್ನು ಹೇಳ್ತಿರ್ತೇನೆ, ಮುಂದೆ ಕೆಲವೇ ದಿನಗಳಲ್ಲಿ ಕೂಡ ನಮ್ಮ ಶಾಸಕರು ಮಂತ್ರಿಗಳಾಗ್ತಾರೆ. ಆ ಒಂದು ಸುಸಂದರ್ಭ ಬರ್ತಾ ಇದೆ. ಅವರು ಕೊಟ್ಟಂತ ಕೆಲಸ ಇಡೀ ರಾಜ್ಯಕ್ಕೆ ಮಾದರಿಯಾಗಿ ಮಾಡ್ತಕ್ಕಂಥ ಕೆಲಸವನ್ನ ಅವರು ಮಾಡ್ತಾ ಇದ್ದಾರೆ. ನನ್ನ ರಾಜಕಾರಣದಲ್ಲಿ ನಾನು ಕಂಡಂತ ಪಾರದರ್ಶಕತೆ ಇರ್ತಕ್ಕಂಥ ರಾಜಕಾರಣಿಗಳು ಅಂತಂದ್ರೆ, ನನಗೆ ಒಪ್ತಕ್ಕಂಥ ರಾಜಕಾರಣಿಗಳು ಅಂದ್ರೆ ಮೊದಲು ಎಸ್ ಎಂ ಕೃಷ್ಣ ಅವರು. ತುಂಬಾ ಆಡಳಿತದಲ್ಲಿ ಬರಗಾಲದಲ್ಲಿ ಕೂಡ ಪಾರದರ್ಶಕವಾಗಿ ಕೆಲಸ ಮಾಡ್ಕೊಂಡ್ ಬಂದ್ರು. ಕಾರಣ ಅವರು ವಿದ್ಯಾವಂತರು, ಬುದ್ಧಿವಂತರು. ಅಂಥದ್ದು ಸನ್ನಿವೇಶವನ್ನ ನಮ್ಮ ಮಿನಿ ರಾಹುಲ್ ಗಾಂಧಿ ಆದಂತ ಶರತ್ ಬಚ್ಚೇಗೌಡರಿಗೆ ಇದೆ ಅಂತಕ್ಕಂಥದ್ದನ್ನ ನಾನು ಹೇಳ್ತೇನೆ. ಇವತ್ತು ಕೆಲವೇ ತಿಂಗಳುಗಳಲ್ಲಿ ಈ ವೇಣುಗೋಪಾಲ ಸ್ವಾಮಿ ಆ ದೇವಸ್ಥಾನದ ಹತ್ರ ಒಂದ್ಸರಿ ಹೇಳಿದ್ದೆ ನಾನು, ಸರ್ ನೀವು ಖಂಡಿತವಾಗ್ಲೂ ಮಂತ್ರಿಗಳಾಗ್ತೀರಿ ಅಂತ. ಇವತ್ತು ಹೇಳ್ತಾ ಇದ್ದೀನಿ, ಆ ದೇವರ ಆಶೀರ್ವಾದ ಇದೆ, ಜನಗಳ ಆಶೀರ್ವಾದ ಇದೆ, ನಿಮ್ ತಂದೆ ತಾಯಿಗಳ ಆಶೀರ್ವಾದ ಇದೆ, ಖಂಡಿತವಾಗ್ಲೂ ರಾಜ್ಯಕ್ಕೆ ನೀವು ಮಂತ್ರಿಗಳು ನೂರಕ್ಕೆ ನೂರು ಆಗ್ತೀರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾನೆ. ಇಟ್ಟಸಂದ್ರಕ್ಕೆ ಸಾಕಷ್ಟು ಕೆಲಸವನ್ನು ಮಾಡಿಕೊಟ್ಟಿದ್ದೀರಾ. ಮಂತ್ರಿಗಳಾದ್ಮೇಲೆ ಇನ್ನು ಬಹಳ ಬಹಳಷ್ಟು ಗುರುತರವಾದಂತ ಜವಾಬ್ದಾರಿ ನಿಮ್ಮ ಮೇಲೆ ಇರ್ತದೆ. ಹಂಗಾಗಿ ಇನ್ನು ಹೆಚ್ಚಿನ ಅನುದಾನವನ್ನು ಕೊಡಬೇಕು ನಮ್ಮ ಪಂಚಾಯಿತಿಗೆ ಮತ್ತೆ ನಮ್ಮ ಇಚ್ಚಂದ್ರಕ್ಕೆ ಅಂತಕ್ಕಂಥ ಮಾತನ್ನ ಹೇಳ್ತಾನೆ.